ನಮಸ್ಕಾರ, welcome back to my YouTube channel. ನಾನಿವತ್ತು ಈ ನನ್ನ ವ್ಲಾಗ್ನಲ್ಲಿ ಒಂದು ರುಚಿಯಾದಂತಹ ಕರಿಬೇವಿನ ಸಾಂಬಾರನ್ನು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಇದನ್ನು ಬಾಣಂತಿಯರಿಗೂ ಸಹ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಯಾವ ರೀತಿಯಾಗಿ ಇದನ್ನು ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕನ್ನೋದನ್ನು ತಿಳಿಸ್ಬಿಡ್ತೀನಿ. ಇಲ್ಲಿ ಒಂದು ಸ್ಪೂನಷ್ಟು ಜೀರಿಗೆಯನ್ನು ತಗೊಂಡಿದ್ದೀನಿ. ಅದಾದ ನಂತರ ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ಕರಿಮೆಣಸನ್ನು ತಗೊಂಡಿದ್ದೀನಿ. ಕರಿಮೆಣಸನ್ನು ಜಾಸ್ತಿ ಹಾಕಿದ್ರೆ ತುಂಬ ಖಾರ ಅನಿಸ್ತಾ ಇರುತ್ತೆ, ಹಾಗಾಗಿ ಒಂದು ಮುಕ್ಕಾಲು ಸ್ಪೂನಷ್ಟೇ ಸಾಕಾಗುತ್ತೆ. ಇದಾದ ನಂತರ ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಸಾಂಬಾರು ಬೇಳೆಯನ್ನು ತಗೊಳ್ತಾ ಇದ್ದೀನಿ. ಸಾಂಬಾರು ಬೇಳೆ ಬೇಕಾದರೂ ಯೂಸ್ ಮಾಡ್ಕೋಬೋದು, ಕಡಲೆ ಬೇಳೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ಸಾಂಬಾರು ಬೇಳೆ ಯೂಸ್ ಮಾಡೋದ್ರಿಂದ ಬಾಣಂತಿಯರಿಗೆ ಒಳ್ಳೆಯದು ಅಂತೇಳಿ ನಾನು ಅದನ್ನೇ ತೋರಿಸ್ತಾ ಇದ್ದೀನಿ. ಕಡಲೆಬೇಳೆ ಯೂಸ್ ಮಾಡಿದ್ರೆ ಮಂದ ಆಗುತ್ತೆ ಅಂತೇಳಿ ಪಾಪುಗೆ. ಮತ್ತು ಮತ್ತು ಒಂದು ಮೂರು ಒಣಮೆಣಸಿನ ಹಣ್ಣು ಹಾಗೆ ಒಂದೆರಡು ಗುಂಟೂರನ್ನು ತಗೊಂಡಿದ್ದೀನಿ. ಮೆಣಸನ್ನು ಯೂಸ್ ಮಾಡೋದ್ರಿಂದ ಜಾಸ್ತಿ ಏನು ಬೇಕಾಗಲ್ಲ, ಹಾಗಾಗಿ ಮತ್ತು ಅದನ್ನು ಸಪ್ರೇಟ್ ಇಟ್ಕೊಂಡು ಇಲ್ಲಿ ಇದನ್ನು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಒಂದು ಮುಷ್ಟಿಯಷ್ಟು ನಾನು ಕರಿಬೇವನ್ನು ತಗೊಂಡಿದ್ದೀನಿ. ಹಾಗೆ ಒಂದೆರಡು ಬೆಳ್ಳುಳ್ಳಿಯನ್ನು ಸಪ್ರೇಟ್ ಬಿಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಅಂತ ಒಂದನ್ನು ಸಪ್ರೇಟ್ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಕೊಬ್ಬರಿಯನ್ನು ತಗೊಂಡಿದ್ದೀನಿ ಒಂದು ಅರ್ಧ ಹೋಳಷ್ಟು. ಕಾಯನ್ನು ಸಹ ರುಬ್ಬ ಹಾಕ್ಬೋದು. ನಾನು ಹೇಳಿದ್ನಲ್ಲ, ಬಾಣ್ತಿಯರಿಗೆ ಮಾಡೋದ್ರಿಂದ ಕಾಯನ್ನು ಅವರು ಉಪಯೋಗಿಸಿ ಕೊಡಲ್ಲ, ಹಾಗಾಗಿ ಅದೇ ರೀತಿಯಾಗಿಯೇ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಸಹ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸಪ್ರೇಟಾಗಿ ಇಟ್ಕೊಂಡಿದ್ನಲ್ವ ಮಸಾಲೆಗಳು, ಇದನ್ನೆಲ್ಲ ಸಹ ಫಸ್ಟು ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಡ್ರೈ ರೋಸ್ಟೇ ಮಾಡ್ಕೋಬೇಕು, ಯಾವುದೇ ರೀತಿಯಾದಂತಹ ಎಣ್ಣೆ ಏನು ಬಳಸೋಂಗಿಲ್ಲ. ಮತ್ತು ಹುರಿಯುವಂಥ ಟೈಮಲ್ಲಿ ಸ್ವಲ್ಪ ಲೋ ಫ್ಲೇಮನ್ನು ಮಾಡಿಕೊಂಡು ನಿಧಾನಕ್ಕೆ ಕೈ ಬಿಡದಿರ ಹುರ್ಕೋಬೇಕು. ಏನಾದ್ರೂ ಕೈ ಆಡೋದನ್ನೇನಾದರೂ ಬಿಟ್ಟರೆ ಒಂದು ಕಡೆ ಸೀದೋಗೋ ಅಂಥದ್ದು, ಒಂದು ಕಡೆ ಚೆನ್ನಾಗಿರ್ತಕ್ಕಂಥದ್ದು ಆ ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನೀಟಾಗಿ ಹುರ್ಕೋಬೇಕಾಗುತ್ತೆ. ಸೊ ಇದೊಂದು ಸ್ವಲ್ಪ ಬೆಂದಿದೆ ಅಂತ ಹೇಳಿದಾಗ ಒಂದೇ ಒಂದು ಪಿ ಒಂದು ಮೂರು ಬೆರಳು ಸೇರಿಸಿದ್ರೆ ಎಷ್ಟಾಗುತ್ತೋ ಅಷ್ಟೇ ಅಷ್ಟು ಮೆಂತ್ಯವನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಸೇರಿಸ್ಕೊಳ್ಳೋದ್ರಿಂದ ಫ್ಲೇವರು ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಇದನ್ನು ಬಣ್ಣ ಚೇಂಜ್ ಆಗೋ ತನಕ ಹುರ್ಕೊಂಡಿದ್ದಾಯಿತು. ಬೇರೆ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ಸ್ವಲ್ಪ ಹಾರೋದಕ್ಕೆ ಬಿಡೋಣ. ಅದಾದ ನಂತರ ಇನ್ನೊಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೆ ಅಲ್ಲ ಕರಿಬೇವು, ಹಾಗೆಯೇ ಕೊಬ್ಬರಿ ಮತ್ತು ಒಣಮೆಣಸಿನ ಹಣ್ಣು, ಹಾಗೆಯೇ ಬೆಳ್ಳುಳ್ಳಿ, ಇದಿಷ್ಟನ್ನು ಸಹ ನಾನು ಇವಾಗ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕಾಗುತ್ತೆ. ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತಾ ಹುರ್ಕೋಬೇಕಾಗುತ್ತೆ. ಯಾಕಂದರೆ ಈ ಬೆಳ್ಳುಳ್ಳಿ ಎಲ್ಲ ಕೆಳಗಡೆ ಹೋಗುತ್ತೆ, ಬಟ್ ಮೆಣಸೆಹಣ್ಣೆಲ್ಲ ಸಾಮಾನ್ಯವಾಗಿ ಕೆಳಗಡೆ ಹೋಗಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನೀಟಾಗಿ ಇದನ್ನು ಹುರ್ಕೋಬೇಕಾಗುತ್ತೆ.
ನೋಡಿ, ಈ ರೀತಿ ಇದ್ರ ಮೇಲೆಲ್ಲ ಒಂದು ಸ್ವಲ್ಪ ಸುಟ್ಟಂಥದ್ದು ಆಗ್ತಾ ಇರುತ್ತೆ. ಸೊ ಆ ಥರ ಆದಾಗ ಇದನ್ನು ಫ್ಲೇಮನ್ನು ಆಫ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದು ರೆಡಿಯಾಗಿದೆ, ಫ್ಲೇಮ್ ಆಫ್ ಮಾಡಿದ್ದೀನಿ. ಅದಾದ ನಂತರ ಮೊದಲೇ ಹುರಿದಿಟ್ಕೊಂಡಿದ್ನಲ್ಲ ಆ ಒಂದು ಕಾಳುಗಳನ್ನು ಸಹ ಮಸಾಲೆ ಪದಾರ್ಥಗಳನ್ನು ಇದ್ರ ಜೊತೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದ್ರ ಜೊತೆನೆ ನಾನು ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರನ್ನು ಸಹ ಮಿಕ್ಸ್ ಮಾಡಿ ಬಿಡ್ತಾ ಇದ್ದೀನಿ. ನಾನು ಧನಿಯಾ ಪೌಡ್ರ್ ಇತ್ತು, ಹಾಗಾಗಿ ಧನಿಯಾ ಕಾಳುಗಳನ್ನು ಯೂಸ್ ಮಾಡಿಲ್ಲ. ಬೇಕಂತೇಳಿದ್ರೆ ಫ್ರೆಶ್ ಧನಿಯಾ ಕಾಳುಗಳನ್ನೇ ಸಹ ಇದ್ರ ಜೊತೆ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಒಂದು ಸ್ವಲ್ಪ ಅರಿಶಿಣವನ್ನು ಸಹ ನಾನು ಇದ್ರ ಜೊತೆ ಹಾಕಿಬಿಡ್ತಾ ಇದ್ದೀನಿ. ಅದಾದ ನಂತರ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ಸಹ ಇದ್ರ ಜೊತೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ತಣ್ಣಗೆ ಆಗಿದೆ. ಸೊ ಇವಾಗ ಇದನ್ನೆಲ್ಲ ನಾನೊಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇದರಲ್ಲಿ ನಾವು ಕೊಬ್ಬರಿಯನ್ನು ಹಾಕಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ರುಬ್ಕೋಬೇಕಾಗುತ್ತೆ, ಯಾಕಂದರೆ ಬೇಗ ಅದು ಪೇಸ್ಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ನಿಧಾನಕ್ಕೆ ಇದನ್ನು ರುಬ್ಕೋಬೇಕಾಗುತ್ತೆ. ಫಸ್ಟ್ಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ನುಣ್ಣಗೆ ನಾನು ರುಬ್ಕೊಂಡಿದ್ದಿದ್ದು ಆಯಿತು. ಇವಾಗ ಇದನ್ನು ಒಗ್ಗರಣೆಗೆ ಇಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಇವಾಗ ಸಾಮಾನ್ಯವಾಗಿ ಬಾಣಂತಿಯರಿಗೆ ಅಂತೇಳಿದ್ರೆ ಹುಚ್ಚೆಳ್ಳೆಣ್ಣೆಯನ್ನು ಯೂಸ್ ಮಾಡ್ತಾರೆ, ಆದರೆ ನಾನಿಲ್ಲಿ ಕಡಲೆಕಾಯಿ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವುದು ಬೇಕಂತ ಅನಿಸುತ್ತೋ ಆ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಬಾಣಂತಿಯರಿಗೆ ಸಾಮಾನ್ಯವಾಗಿ ಯಾವುದು ಹೀಟ್ ಇರುತ್ತೋ ಅದೇ ಪದಾರ್ಥಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಈಗ ಎಣ್ಣೆ ಕಾದಾದ ನಂತರ ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆ ಮತ್ತು ನಾನು ಸಪ್ರೇಟ್ ಬಿಡಿಸಿ ಇಟ್ಕೊಂಡಿದ್ದಂತಹ ಬೆಳ್ಳುಳ್ಳಿಯನ್ನು ಸಹ ಹಾಕ್ಬಿಟ್ಟು ನಾನಿಲ್ಲಿ ಒಗ್ಗರಣೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಒಗ್ಗರಣೆ ಬೆಂದಾದ ನಂತರ ಅದಕ್ಕೆ ನಾನು ಒಂದು ಸ್ವಲ್ಪ ಇಂಗು ಪೌಡ್ರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಯಲ್ಲೇ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಾಗಿದೆ. ಈಗ ಇದು ರುಬ್ಬಿಟ್ಕೊಂಡಿದ್ದು ಈ ರೀತಿ ನೈಸಾಗಿ ರುಬ್ಕೋಬೇಕು. ಈಗ ರುಬ್ಬಿ ಇಟ್ಕೊಂಡಿದ್ದಂತಹ ಮಸಾಲೆಯನ್ನು ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸ್ಕೊಂಡಾದ ನಂತರ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ಸೇರಿಸ್ಕೊಳ್ಳಿ. ತುಂಬ ತೆಳ್ಳಗೆ ಬೇಕಂತ ಹೇಳಿದ್ರೂ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳಿ, ಇಲ್ಲ ಅಂತೇಳಿದ್ರೆ ಸ್ವಲ್ಪ ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ ಅಂತೇಳಿದ್ರೆ ಸ್ವಲ್ಪ ಗಟ್ಟಿಗೆನೆ ಸೇರಿಸ್ಕೊಳ್ಳಿ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ, ಕೆಲವ್ರಿಗೆ ಸಾಂಬಾರು ಗಟ್ಟಿ ಇದ್ದರೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ತುಂಬ ತೆಳುವಾಗಿದ್ದರೆ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕಾಗುತ್ತೋ ಆ ರೀತಿಯಾಗಿ ನೋಡಿ ಸೇರಿಸ್ಕೊಳ್ಳಿ.
ನಾನಿಲ್ಲಿ ಮಿಕ್ಸಿ ಜಾರನ್ನು ಸ್ವಲ್ಪ ತೊಳೆದ್ಬಿಟ್ಟು ಆ ನೀರನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಈಗ ಆಲ್ರೆಡಿ ನಾವು ಎಲ್ಲವನ್ನು ಚೆನ್ನಾಗಿ ಮೊದಲೇ ಹುರ್ಕೊಂಡಿದ್ದೀವಲ್ಲ, ಹಾಗಾಗಿ ತುಂಬ ಹೊತ್ತು ಕುದಿಸ್ತಕ್ಕಂಥ ಅವಶ್ಯಕತೆ ಏನೂ ಇರಲ್ಲ. ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ಸಾಕಾಗುತ್ತೆ. ಈಗ ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಸ್ವಲ್ಪ ಹೊತ್ತು ಮಳ್ಸಿದ್ರೆ ಮುಗೀತು. ಚೆನ್ನಾಗಿ ಮಳ್ ಯಾವಾಗ ಅದು ಮರಳಕ್ಕೆ ಸ್ಟಾರ್ಟ್ ಆಗುತ್ತೋ ಆಹಾ ತುಂಬ ಘಮ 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 ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಯಾವಾಗ ಊಟ ಹಾಕೊಡ್ತಾರೋ ತಿಂತೀವೋ ಅನ್ನೋ ಥರ ಫೀಲ್ ಸ್ಟಾರ್ಟ್ ಆಗುತ್ತೆ. ಇವಾಗ ಸಾಮಾನ್ಯವಾಗಿ ಯಾರಿಗಾದರೂ ಕೂದಲು ಉದುರ್ತಕ್ಕಂಥ ಸಮಸ್ಯೆಗಳಿರುತ್ತೆ. ಮತ್ತು ಇವಾಗ ಕರಿಬೇವಿನ ಸೊಪ್ಪನ್ನು ತಿಂದರೆ ಕಣ್ಣಿನ ದೃಷ್ಟಿಗೂ ಸಹ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಹಾಗಾಗಿ ಒಂದೇ ರೀತಿಯಾದಂತಹ ಸಾಂಬಾರುಗಳನ್ನು ಏನಾದರೂ ತಿಂದು ತಿಂದು ಬೇಜಾರಾಗಿದೆ ಅಂತ ಅನ್ಸಿದ್ರೆ ಈ ರೀತಿಯಾಗಿ ಒಂದು ಸ್ವಲ್ಪ ಮಾಡಿ ತಿಂದು ನೋಡಿ. ಮತ್ತು ಇದು ಅಜ್ಜಿ ಕಾಲದ ಸಾಂಬಾರು ಕೂಡ ಹೌದು. ಹಿಂದೆ ಎಲ್ಲ ಇದೇ ರೀತಿಯಾಗಿ ಬಾಣಂತಿಯರಿಗೆ ಸಾಂಬಾರನ್ನು ಮಾಡಿ ಕೊಡ್ತಾ ಇದ್ದಿದ್ದು. ಮತ್ತು ಚಳಿಗಾಲ ಆಗಿರೋದ್ರಿಂದ ಇವಾಗ ಸಾಮಾನ್ಯವಾಗಿ ಶೀತ, ನೆಗಡಿ, ಕೆಮ್ಮು ಎಲ್ಲ ಆಗ್ತಾ ಇರುತ್ತಲ್ವ, ಸೊ ಅಂಥವ್ರಿಗೂ ಸಹ ಈ ರೀತಿಯಾದಂತಹ ಸಾಂಬಾರನ್ನು ಮಾಡಿಕೊಟ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಊಟಕ್ಕೆ ಬಡ್ಸೋಕೆ ಮೊದಲೇ ಜೊತೆಗೆ ಒಂದು ಪಲ್ಯವನ್ನು ಸಹ ನಾನಿಲ್ಲಿ ಪ್ರಿಪೇರನ್ನು ಮಾಡ್ಕೊಳ್ತಾ ಇದ್ದೀನಿ. ಊಟವನ್ನು ಮಾಡುವಂಥ ಟೈಮಲ್ಲಿ ಸ್ವಲ್ಪ ನಮಗೆ ಫೈಬರ್ ಅಂಶಗಳು ಬೇಕಾಗಿರುತ್ತಲ್ಲ, ಸೊ ಹಾಗಾಗಿ ಒಂದೊಂದು ಯಾವುದಾದ್ರೂ ಒಂದು ತರಕಾರಿಗಳನ್ನ ಯೂಸ್ ಮಾಡಿಕೊಂಡು ಪಲ್ಯಗಳನ್ನ ಮಾಡ್ಕೊಳ್ಳಿ. ನಾನಿಲ್ಲಿ ಕೋಸನ್ನು ಯೂಸ್ ಮಾಡಿಕೊಂಡು ಪಲ್ಯವನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಸಪ್ರೇಟ್ ಕೋಸನ್ನು ಬೇಯಿಸ್ಕೊಳ್ಳೋದಿಲ್ಲ, ಒಟ್ಟಿಗೆ ಒಗ್ಗರಣೆಯಲ್ಲೇ ಸಹ ಬೇಯಿಸ್ಕೊಬಿಡ್ತೀನಿ. ಪಲ್ಯ ಕೂಡ ಪ್ರಿಪೇರ್ ಆಯಿತು. ಇವಾಗ ನಾನು ಇದನ್ನು ಸರ್ವ್ ಮಾಡ್ಕೊಂಡು ತೋರಿಸ್ಕೊಡ್ತೀನಿ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕಂತ ಹೇಳ್ತೀರಾ, ಈ ರೀತಿ ಪಲ್ಯಗಳನ್ನು ಸೇರಿಸ್ಕೊಳ್ಳೋದ್ರಿಂದ ನಿಮಗೆ ಹೆಚ್ಚು ಹೆಚ್ಚು ಊಟ ಮಾಡ್ತಕ್ಕಂಥ ಅವಶ್ಯಕತೆ, ರೈಸನ್ನೇ ಜಾಸ್ತಿ ತಿಂತಕ್ಕಂಥ ಅವಶ್ಯಕತೆ ಏನೂ ಇರಲ್ಲ. ಹಾಗೆ ಹೊಟ್ಟೆ ಹಶುಕೊಂಡು ನೀವು ವೈ ವೆಯ್ಟ್ ಲಾಸ್ ಮಾಡ್ತಕ್ಕಂಥದ್ದು ಸಹ ಇರಲ್ಲ. ನಾನಿವಾಗ ಒಂದೇ ಒಂದು ಸ್ಪೂನಷ್ಟು ರೈಸನ್ನು ತಗೊಂಡಿದ್ದೀನಿ. ಹಾಗೆ ಜಾಸ್ತಿ ಪಲ್ಯವನ್ನು ತಗೊಂಡು ಮತ್ತು ಒಂದು ಸ್ವಲ್ಪ ಸೌತೆಕಾಯಿ ಹಾಗೆ ಮೊಳಕೆ ಕಟ್ಟಿದಂತಹ ಕಾಳುಗಳನ್ನು ಸಹ ನಾನು ತಗೊಂಡಿದ್ದೀನಿ. ಇವಾಗ ಇದ್ರ ಜೊತೆ ಸಾಂಬಾರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ತಿಂದರೆ ಹೊಟ್ಟೆನೂ ಸಹ ತುಂಬುತ್ತೆ, ಹಾಗೆಯೇ ತುಂಬ ವೆಯ್ಟು ಕೂಡ ಗೇಯ್ನ್ ಆಗಲ್ಲ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ರೆಸಿಪಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ, ಸೊ ದಯವಿಟ್ಟು ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಎಷ್ಟೋ ಜನಕ್ಕೆ ವೆಯ್ಟ್ ಲಾಸ್ ಮಾಡಬೇಕಂತ ಇರುತ್ತೆ, ಬಟ್ ಸಪ್ರೇಟ್ ಅಡುಗೆ ಮಾಡಿಕೊಂಡು ತಿನ್ನಬೇಕಲ್ಲ ಅಂತೇಳಿ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಆದರೆ ಏನು ಅಡುಗೆ ಮಾಡ್ಕೊಂಡಿರ್ತೀರೋ ಅದರಲ್ಲೇ ಪ್ಲೇಟಿಂಗನ್ನು ಈ ರೀತಿಯಾಗಿ ಮಾಡಿದ್ರೆ ನಿಮ್ಮ ವೆಯ್ಟು ಕೂಡ ಗೇಯ್ನ್ ಆಗಲ್ಲ. ಸೊ ಯಾರೆಲ್ಲ ಕೊನೆ ತನಕ ಈ ವಿಡಿಯೋವನ್ನು ನೋಡಿದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟನ್ನು ಮಾಡಿ, ಹಾಗೆ ಸಬ್ಸ್ಕ್ರೈಬನ್ನು ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you so much.